ದುಡಿಮೆಯ ಒಂದು ಭಾಗವನ್ನ ಸಮಾಜದ ಒಳಿತಿಗೆ ಸದ್ಬಳಕೆಯಾಗಲಿ ಅನ್ನೋ ನಮ್ಮ ತಂದೆಯವರ ಆಸ್ತಿಯಂತೆ ನಮ್ಮ ಜಿನಿಗಾ ಪರಿವಾರದವರು ಉಚಿತ ಸಾಮೂಹಿಕ ವಿವಾಹ ಅಥವಾ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಹೊರಟಿದ್ದೇವೆ ಅಂತ ಜಿನಿಗಾ ಪರಿವಾರದ ವಿಜಯ ಮಹಂತೇಶ ಹೇಳಿದ್ರು. ಇನ್ನು ನವಲಗುಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಫೆಬ್ರವರಿ 18ರಂದು ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ 3000 ಮಠದ ಗುರುಸಿದ್ದ ರಾಜಯೋಗೀಂದ್ರ ಶ್ರೀಗಳು, ಪಂಚಗೃಹ ಹಿರೇಮಠದ ಸಿದ್ದೇಶ್ವರ ಶ್ರೀಗಳು, ಗವಿಮಠದ ಬಸವಲಿಂಗ ಶ್ರೀಗಳು, ಹಾವನೂರಿನ ದಳವಾಯಿ ಮಠದ ಶಿವಕುಮಾರ ಶ್ರೀಗಳು, ನಾಗಲಿಂಗ ಮಠದ ಶ್ರೀ ವೀರೇಂದ್ರ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಅಂದರು. ನಂತರ ಕಳೆದ ವರ್ಷಕ್ಕಿಂತ ಈ ಬಾರಿ ಅದ್ದೂರಿಯಾಗಿ ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹ ನಡೆಸುವ ಉದ್ದೇಶ ಹೊಂದಿದ್ದೇವೆ. ನಮ್ಮ ಹಿರಿಯರಾದ ದಿವಂಗತ ಸಿದ್ದಲಿಂಗಪ್ಪನವರು ಹಾಗೂ ದಿವಂಗತ ಮಹಂತಪ್ಪನವರ ಸವಿನೆನಪಿಗಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪ್ರತಿ ವರ್ಷ ಸಾಮೂಹಿಕ ವಿವಾಹ ನಡೆಸ್ತೇವೆ ಅಂತ ಸತೀಶ ಜಿನಿಗ ಹೇಳಿದ್ರು. ಇನ್ನು ಮುಖ್ಯ ಅತಿಥಿಗಳಾಗಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಶಾಸಕರಾದ ಅಶೋಕ ಪಟ್ಟಣ, ಎನ್ಎಚ್ ಕೋನಾರೆಡ್ಡಿ ಆಗಮಿಸುತ್ತಾರೆ. ಸರ್ಕಾರದ ನಿಯಮಗಳ ಅನುಸಾರ ವಿವಾಹ ಕಾರ್ಯಕ್ರಮ ನಡೀತದೆ ಅಂತ ಹೇಳಿದ್ರು. ಈ ವೇಳೆಯಲ್ಲಿ ಪುರಸಭಾ ಸದಸ್ಯ ಪ್ರಕಾಶ್ ಶಿಗ್ಲಿ, ಫಕೀರೇಶ ಹೂಗಾರ, ರಾಜು ದೋಗಡಿ, ಶಿವಾನಂದ ಕದಂ, ಚನ್ನಬಸಪ್ಪ ಕೇಸರಪ್ಪನವರ್, ವಿಶ್ವನಾಥ ನವಲ್ಗುಂದ ಇನ್ನೂ ಹಲವರು ಹಾಜರಿದ್ದರು. ರಾಜ್ಯಸಭಾ ಶಿರಗೋಳ, NKS TV4, Navalgund.
ಅಂತ ಅಂದ್ಕೊಂಡಿದ್ವಿ. ಅಗದಿ ನಿಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ಅದು ಕೈಗೂಡೈತಿ. ಅದೇ ಥರದ ಅಂತ ಈ ವರ್ಷವೂ ಫೆಬ್ರವರಿ 18ನೇ ತಾರೀಕಿಗೆ ನಾವು ಉಚಿತ ಸಾಮೂಹಿಕ ಸರ್ವಧರ್ಮ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಮೆಲ್ಲರ ಸಹಕಾರ ಮತ್ತು ಅದೇ ರೀತಿ ನನ್ನ 86, 87ನೇ ಸಾಲಿನ ನನ್ನ ಗುರು ವಿದ್ಯಾರ್ಥಿ ಬಳಗ, ಅದೇ ರೀತಿ ಮತ್ತು ನನ್ನ ಬ್ರದರ್, ನನ್ನ ತಮ್ಮ ಆದಂಥ ಅವರ ವಿದ್ಯಾರ್ಥಿಗಳು, ಅವರ ಫ್ರೆಂಡ್ಸ್ ಆಗಲಿ, ಮತ್ತು ನಮ್ಮ ಗಜಾನನ ಬಳಗ, ಅದೇ ಥರ ಮತ್ತು ನನ್ನ ಎಲ್ಲ ಸಂಘ ಸಂಸ್ಥೆಗಳ ರಾಮದುರ್ಗ ನವಲಗುಂದ ತಾಲೂಕಿನ ಸಂಘ ಸಂಸ್ಥೆಗಳ ಅವರ
ಸಹಕಾರ.
ಸಹಕಾರದಿಂದ ನಮಗೆ ಇನ್ನೂ ಒಂದು ಚೆನ್ನಾಗಿ ಆಗಲಿ ಅಂತಂತ ಕೇಳ್ಕೊಳ್ತಾ, ಅದೇ ರೀತಿ ನಿಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಇನ್ನೊಮ್ಮೆ ನಿಮ್ಮ ಕೇಳಿಕೊಂಡು.
3000 ಮಠದ ಜಗದ್ಗುರುಗಳು ಈ ಲಗ್ನದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ನವಲಗುಂದ ಇವರು ಭಾಗವಹಿಸ್ತಾರೆ. ಗವಿಮಠದ ಶ್ರೀಗಳು ಮತ್ತು ಅಜಾತನಾಗಲಿಂಗ ಮಠದ ಶ್ರೀಗಳು ಸಹಿತ ಭಾಗವಹಿಸ್ತಾರೆ. ಅದಕ್ಕೆ ತಾವೆಲ್ಲರೂ ಹೋದ ವರ್ಷ ಪತ್ರಿಕೆಯೊಳಗೆ ಹಾಕಿ ಏನು.